Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಂದ್ರೆ ಈ ಪಂಚಮಸಾಲಿ ಸಮುದಾಯದ ಹೆಸರು ಹೇಳ್ಕೊಂಡ್ಬಿಟ್ಟು ಭೂಮಿ ಹೊಡೆಯೋ ಕೆಲಸ ಆಗ್ತಾ ಇದೆ ಮಠದ ಮುಖೇನವಾಗಿ ಅಂತೇಳಿ ಯತ್ನಾಳ್ ಆರೋಪ ಮಾಡಿದ್ರು. ಅದಕ್ಕೆ ಬಹಳ ಸಿಟ್ಟಾದ್ರು. ಸ್ವಾಮೀಜಿಗಳ ಬದಲಾವಣೆ ವಿಚಾರ ತನಕನೂ ಕೂಡ ಮಾತನಾಡಿದ್ದಾರೆ. ಯಾರು? ಕಾಶಪ್ಪನವರು. ಬಿಜೆಪಿಯಿಂದ ಉಚ್ಚಾಟನೆಗೊಂಡ್ಮೇಲೂ ಕೂಡ ಯತ್ನಾಳ್ ಕುಗ್ಗಿಲ್ಲ. ಹೊಸ ಪಕ್ಷ ಕಟ್ಟಿ ಕಹಳೆ ಮೊಳಗಿಸ್ತೀನಿ ಎನ್ನುವಂತ ನಿಟ್ಟಿನಲ್ಲಿ ಓಡಾಡ್ಕೊಂಡಿರುವಂಥವರಿಗೆ ಬಲ ತುಂಬೋ ಕೆಲಸವನ್ನ ಕೂಡ ಕೆಲವರು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ವಿಜಯೇಂದ್ರಗೂ ಕೂಡ ದೊಡ್ಡ ಸವಾಲ್ ಹಾಕಿದ್ದಾರೆ.
ಚುನಾವಣೆಗೆ ನಿಲ್ಲಲು ಧಮ್ ಇದೆಯಾ? ವಿಜಯೇಂದ್ರಗೆ ಯತ್ನಾಳ್ ಸವಾಲ್.
ಮೊದಲು ವಿಜಯೇಂದ್ರ ರಾಜೀನಾಮೆ ಕೊಡ್ಲಿ, ನಾನು ರಾಜೀನಾಮೆ ಕೊಡ್ತೀನಿ, ಇಬ್ರು ಇಲೆಕ್ಷನ್ ಮಾಡೋಣ. ದಂಬಿದೆಯಾ ವಿಜೇಂದ್ರ?
ಪಕ್ಷ ಕಟ್ಟೋದು ಸುಲಭವಲ್ಲ ಎಂದ ಯತ್ನಾಳ್ ಮುಂದಿನ ಪ್ಲಾನ್ ಏನು?
ಹಿಂದೂ ಮತಗಳು ವಿಭಜನೆ ಆಗಬಾರ್ದು, ಆ ಒಂದು ಭಯದಿಂದ ನಾನು ಬಹಳ ಚಿಂತನೆ ಮಾಡಕತ್ತೀನಿ. ಏನು ಪಾರ್ಟಿ ಮಾಡೋದು ಗಿಡುವುದು ಅಂದ್ರೆ ಅಷ್ಟು ಈಜಿ ಇಲ್ಲ.
ಆಕ್ರೋಶ ತಣ್ಣಗಾಗ್ತಿಲ್ಲ, ರೋಷಾವೇಶದ ಕಿಚ್ಚು ಆರುತ್ತಿಲ್ಲ. ಬಿಜೆಪಿಯಿಂದ ಉಚ್ಚಾಟನೆಗೊಂಡ್ರು ವಿಜಯೇಂದ್ರ ಯಡಿಯೂರಪ್ಪ ವಿರುದ್ಧ ಯತ್ನಾಳ್ ಬುಸುಗುಡುತ್ತಲೇ ಇದ್ದಾರೆ. ಹೆಜ್ಜೆ ಹೆಜ್ಜೆಗೂ ವಿಜಯೇಂದ್ರ ಟಾರ್ಗೆಟ್ ಮಾಡಿ ಸವಾಲ್ಗಳನ್ನ ಹಾಕ್ತಿದ್ದಾರೆ. ವಿಜಯೇಂದ್ರ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಸ್ಪರ್ಧಿಸಲಿ, ನಾನು ರೆಡಿ, ನನ್ನ ವಿರುದ್ಧವೂ ಶತ್ರು ಸಂಹಾರ ಪೂಜೆ ನಡೆದಿದೆ, ಆದ್ರೆ ಅದ್ಯಾವುದು ವರ್ಕ್ ಆಗಲ್ಲ, ನಾನು ಸಿಎಂ ಆಗ್ತೀನಿ ಅಂತ ಕೆಂಡ ಉಗುಳಿದ್ರು.
ಮೊದಲು ವಿಜೇಂದ್ರ ರಾಜೀನಾಮೆ ಕೊಡತ್ತೇಳ್ರಿ, ಯಾಕಂದ್ರೆ DK Shivakumar ಹೇಳ್ಯಾನ ನಮ್ಮ ಭಿಕ್ಷೆಯಿಂದ ನೀವು ಹಾಗೆ ಹೇಳ್ಯಾರ ಇಲ್ಲ, ನೀವು ಮಾಧ್ಯಮದವ್ರು ಹೇಳ್ರಿ. ಮೊದಲು ವಿಜೇಂದ್ರ ರಾಜೀನಾಮೆ ಕೊಡಲಿ, ನಾನು ರಾಜೀನಾಮೆ ಕೊಡ್ತೀನಿ, ಇಬ್ಬರು ಇಲೆಕ್ಷನ್ ಮಾಡೋಣ. ದಂಬಿದೆಯಾ ವಿಜೇಂದ್ರ? ಇಂಥ ಹಂದಿಗಳಿಂದ ಯಾಕೆ ಮಾತಾಡಿಸ್ತೀವಿ ವಿಜೇಂದ್ರ? ಹಾಂ, ಶಿಕಾರಿಪುರಕ್ಕೆ ನೀ ಕೊಡು, ವಿಜಾಪುರಕ್ಕೆ ನಾ ಕೊಡು. ಬರೇ ಭಗವಾ ಜೆಂಡ ಮ್ಯಾಗ ನಾ ಆರಿಸಿ ಬರ್ತೇನೆ. ಮುಸಲ್ರ ಓಟೇ ಬೇಡ ಅಂತ ಹೇಳಿನ ನಾ, ಸಾಬರ ಓಟ ನನಗೆ ಬೇಕು. ಜಾರ್ಖಂಡ್ನಾಗ ಒಬ್ಬ ಪಕ್ಷೇತರ MLA ಆರಿಸಿ ಬಂದಿದ್ದ, ಅವ್ನು ಮುಖ್ಯಮಂತ್ರಿ ಆಗಿದ್ದ, ನೆನಪೈತೇನು? ಎಲ್ಲರೂ ಕೂಡ ಅವನೇ ಮುಖ್ಯಮಂತ್ರಿ ಮಾಡಿದ್ರು. ಏ ಇದು ಚಪ್ಪಾಳೆದು ಹೊಡೆಯೋದಲ್ಲ ಅದು. ಅದಕ್ಕೆ ನೀವು ಇವು ಏನೂ ಆಗೋದಿಲ್ಲ ಅಂತ ಭ್ರಮೆಯಿಂದ ಹೊರಗೆ ಬರ್ರಿ. ವಿಜೇಂದ್ರ ಆಗೇ ಬಿಡ್ತು, ವಿಜೇಂದ್ರ ಆಗೋದಿಲ್ಲ ಅಂತೂ ಮುಖ್ಯಮಂತ್ರಿ ನೋಡಕತ್ರಿ. ನನ್ನ ಹಣೆ ಬರ್ನಾಗ ಐತಿ. ನಂದು ಮಾಡ್ಸ್ಯಾರ ಕೇರಳದಾಗ, ರಾಜರಾಜೇಶ್ವರಿ ದೇವಸ್ಥಾನದಾಗ ಯತ್ನಾಳ್ ನಾಶ ಆಗ್ಲತ್ ಮಾಡ್ಸ್ಯಾರ. ಹಿಂದಕ್ಕೆ ಹುಬ್ಳ್ಯಾಗೂ ಒಂದು ಮಾಡ್ಸ್ಯಾರ. ಯಾಗ ಇಲ್ಲಿ ಒಂದು ಯಾಗ ಆಗೈತಿ ಯತ್ನಾಳ್ ನಾಶ, ಶತ್ರು ಸಂಹಾರ ಆಗೈತಿ ಇಲ್ಲಿಯೂ. ಆದ್ರೆ ಹುಬ್ಳ್ಯಾಗ ಬಂದೇ ಮಾತಾಡಕತ್ತಿ. ನೀವು ಮುಖ್ಯಮಂತ್ರಿ ಎರಡು ಸಲ ಆಗ್ಯಾರ ಯಡಿಯೂರಪ್ಪ? ಎರಡು ಸಲ ಆಗ್ಯಾರ? 4 ಸಲ ಆಗ್ಯಾರ ಇಲ್ರಿ? ಅವಾಗ ಯಾಕೆ ಅಲ್ಲಿ OBC ಕಳಿಸ್ಲಿಲ್ಲ? ಮೊದಲೇ ಸಲ ಮುಖ್ಯಮಂತ್ರಿ ಆದ ಮೊದಲೇ ಕ್ಯಾಬಿನೆಟ್ನ ಮಾಡ್ಬೋದಾಗಿತ್ತಲ್ಲ. ವೀರಶೈಲಿಂಗ ಅಂದ್ರೆ ನೀವು ಮಾಡಿದ ಭ್ರಷ್ಟಾಚಾರ ಕೆಲಸದ ಸಲಾಗಿ ಇದನ್ನು ಉಪಯೋಗ ಮಾಡ್ಕೋತೀರಿ ಅಂತ ಕೇಳಿದ್ರು ಅವ್ರು ಅಮಿತ್ ಶಾ. ಅಮಿತ್ ಶಾ ಲಿಂಗಾಯತ ವಿರೋಧಿ ಅಲ್ಲ, ಇದೇ ಪುಣ್ಯಾತ್ಮನ ಲಿಂಗಾಯತ ವಿರೋಧಿ.
ರಾಗಿಣಿ ಸಂಜನಾ ವಿರುದ್ಧ ಡ್ರಗ್ಸ್ ಕೇಸ್, ಯತ್ನಾಳ್ ಹೊಸ ಬಾಂಬ್. ಯತ್ನಾಳ್ ಕೋಪ ಇಷ್ಟಕ್ಕೆ ಕರಗಲಿಲ್ಲ. ನಟಿ ರಾಗಿಣಿ ಸಂಜನಾ ಗಲ್ರಾಣಿ ವಿರುದ್ಧದ ಡ್ರಗ್ಸ್ ಕೇಸ್ ವಿಚಾರವಾಗಿ ಹೊಸ ಬಾಂಬ್ ಹಾಕಿದ್ದಾರೆ. ಇಬ್ಬರ ಡ್ರಗ್ಸ್ ಕೇಸ್ನಲ್ಲಿ ಐಪಿಎಸ್ ಅಧಿಕಾರಿಯೊಬ್ಬರ ಕೈಚಳಕ ಇದೆ. ನಟಿಯರ ಮನೆ ಮೇಲೆ ದಾಳಿ ಮಾಡಿದ್ದಾಗ ಆ ಅಧಿಕಾರಿ ಬಿಜೆಪಿ ಮಹಾನಾಯಕನ ಮೆಸೇಜ್ಗಳನ್ನ ಡಿಲೀಟ್ ಮಾಡಿದ್ದಾರೆಂದು ಆರೋಪಿಸಿದ್ದಾರೆ.
ಇದನ್ನು ಕೇಳಿದ್ರಲ್ಲ ಸಿನಿಮಾ ನಟಿಯರು ಇದನ್ನ ಏನದು ಡ್ರಗ್ ಕೇಸ್ ಆಯಿತು. ಈಗ ಈ ಎಲ್ಲ ಹೊರಗೆ ಬಂದ್ರಿಲ್ಲ ಅವರು. ಅಲ್ಲಿ ಒಬ್ಬ IPS ಅಧಿಕಾರಿ ಹೋಗ್ತಿದ್ದವ್ರು ಹೀರೋಯಿನ್ಗಳ ಮನೆಗೆ ರೇಡ್ ಹಾಕ್ತಿದ್ದ. ಮೊದಲೇ ಕೆಲಸ ಏನು ಮಾಡ್ತಿದ್ದು ಗೊತ್ತೈತಂತ, BJP ಒಬ್ಬ ಹಾಯ್ ಹಲೋ ನಾಯಕನ ಡಿಲೀಟ್ ಮಾಡ್ತಿದ್ದವೆಲ್ಲ IPS ಅಧಿಕಾರಿ. ರಾಗಿಣಿದು ಎಲ್ಲಿ ಹೋಯ್ತು ಕೇಸ್ ಹೇಳ್ರಿ? ಇವತ್ತು ಡ್ರಗ್ ಏನಾದರೂ ಕರ್ನಾಟಕದಲ್ಲಿ ಡ್ರಗ್ ತಗೋರು ಹೋಗಿಬಿಟ್ಟಾರ ಅಥವಾ ಡ್ರಗ್ ಸಿಗಲಾಗಿತ್ತು?
ಯತ್ನಾಳ್ ಪರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪಂಚಮಸಾಲಿ ಸಮುದಾಯ ಹಿಂದೂ ಪರ ಸಂಘಟನೆ ಪ್ರತಿಭಟನೆ ಮಾಡಿತು. ಇನ್ನು ಜಯಮೃತ್ಯುಂಜಯ ಸ್ವಾಮೀಜಿ ಕೂಡ ಮೇ 11ರಂದು ಯತ್ನಾಳ್ ಪರ ವಿರಾಟ್ ರಾಷ್ಟ್ರೀಯ ರ್ಯಾಲಿ ಹೆಸರಿನಲ್ಲಿ ಸಮಾವೇಶಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಇವತ್ತು ನಾವೆಲ್ಲರೂ ಒಂದು ಹೋರಾಟ ಮೂಲಕವಾಗಿ ನಮ್ಮ ಸ್ವಾಭಿಮಾನ ಎತ್ತಿಡುವ ಕೆಲಸಕ್ಕೋಸ್ಕರವಾಗಿಯೇ ಒಂದು ರಾಜ್ಯ ಮಟ್ಟದಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ನಾವೆಲ್ಲರೂ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ನಮ್ಮದಾಗಿದೆ.
ಆದರೆ ಯತ್ನಾಳ್ ಪರ ಸ್ವಾಮೀಜಿ ಬ್ಯಾಟ್ ಬೀಸ್ತಿರೋದಕ್ಕೆ ಪಂಚಮಸಾಲಿ ಟ್ರಸ್ಟ್ನವರು ವಿರೋಧಿಸಿದ್ದಾರೆ. ಸದ್ಯ ಉಚ್ಚಾಟನೆಯಾದರೂ ಬಗ್ಗದ ಶಾಸಕ ಯತ್ನಾಳ್ ಮತ್ತೆ ಸಮರ ಸಾರಿದ್ದಾರೆ. ಆದರೆ ಈ ಸಮರದ ಅಂತ್ಯ ಏನಾಗಿರುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಶಿವಕುಮಾರ್ ಪತ್ತಾರ್, TV9 Hubballi.